ತಿನ್ನಕ್ಕೆ ಬಾಳ ಮಂದಿ ಹೋಗ್ಯಾರ ಬೇಕೆ.
ಏ ಸುಳ್ಳ ನನ್ನ ಕೆಣಕಿಯ ಹೋಗಬ್ಯಾಡ ತಿಣಕಿಯ, ಬಾಳ ಮಂದಿ ಹೋಗ್ಯಾರ ಬೇಕಿ. ಸುಳ್ಳ ನನ್ನ ಕೆಣಕಿಯ ಹೋಗಬ್ಯಾಡ ತಿಣಕಿಯ, ಬಾಳ ಮಂದಿ ಹೋಗ್ಯಾರ ಬೇಕಿ.
ಸುಳ್ಳ ನನ್ನ ಕೆಣಕ ಹೋಗಬ್ಯಾಡ ತಿನ್ನಕ್ಕೆ, ಸುಳ್ಳ ನನ್ನ ಕೆಣಕ ಹೋಗಬ್ಯಾಡ ತಿನ್ನಕ್ಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ. ಸುಳ್ಳ ನನ್ನ ಕೆಣಕ ಹೋಗಬ್ಯಾಡ ಬೇಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ.
ಗಂಡ ತಾನ ತವ ಬೆರಕಿ ಎಲ್ಲೆ ತಂದರಿ ಮ್ಯಾಳ ಹುಡುಕಿ. ಯಾವೂರ ಯಾರ ಪಕ್ಕಿ ಏನ ಚಂದ ಮಾಡೇದಿ ಸೋಕಿ. ಯಾಕಂದ್ರ ಎಲ್ಲರಿಗೂ ನಮ್ಮ ಹಾಡು ಸಿಹಿ ಹತ್ತತ್ತಾವು, ಈ ಅಜ್ಜಾಗ ಒಬ್ಬಗ ಸಿಹಿ ಹತ್ತವಲ್ಲ.
ಹೌದು ಹೌದು. ಯಾವ ಜಾಗ?
ಯಾಕಂದ್ರ ನಾ ಹಾಡಕ್ ಬರಾನ ಆ ಕಡೆ ಮೋತಿ ಮಾಡ್ತಾನೋ, ನನ್ನ ಗಂಡ ಹಾಡಕ್ ಬರಾನ ಈ ಕಡೆ ಮೋತಿ ಮಾಡ್ತಾನ.
ಹೌದ ಹೌದು. ಗಂಡಸರ್ನ್ಯಾಗ.
ಯಾಕಂದ್ರ ಆ ಮನ್ಯಾಗ ಆಯಿ ಮೇಲೆ ಪ್ರೀತಿ ಇದ್ದಂಗಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರ ಆ ಕಡೆ ಮಾರಾಗತ್ತ ನಾವು, ಹೌದಿಲ್ಲ?
ಹೌದು ಹೌದು ಹೌದು. ಗಂಡ ಮಗನ್ಯಾಗ ಬಾಳ ಪ್ರೀತಿ.
ಯಾವೂರ ಯಾರ ಪಕ್ಕಿ ಏನ ಚಂದ ಮಾಡೇದಿ ಸೋಕೆ. ಮಂದಿ ಮಣಿಯಾಗ ಮಂದಿ ಮಣಿಯಾಗ ಹಾಕತಿ ಹಣಕಿ, ಏನ ಚಂದ ಮಾಡೇದಿ ಸೋಕೆ. ಮಂದಿ ಮಣಿಯಾಗ ಹಾಕತಿ ಹಣಕಿ, ಎದ ಉಟ್ಕೊಂಡ ನನ್ನ ಪಡಕೆ.
ಊರ ಬಾಗ ಊರ ಯಾರ ನೇನ ಮಾದಿನೇನ ಕೆನಕ ಹೋಗಿದಾರ ಬೆಟ್ಟೋ ಬೆಕ್ಕೆ.
ಬಾಳ ಮಂದಿ ಹೋಗ್ಯಾರ ಬೇಕೆ. ಏ ಗಂಡ ಥಾನ ತರ ಬೆರ್ಕಿ ಎಲ್ಲಿ ತಂದರಿ ಮ್ಯಾಳ ಹುಡುಕೆ. ಏ ಯಾವೂರ ಯಾರ ಪಕ್ಷಿ ಎನ ಚಂದ ಮಾಡೇದಿ ಸೋಕಿ.
ಮಂದಿ ಮಣಿಯಾಗ ಮಂದಿ ಮಣಿಯಾಗ ಹಾಕತಿ ಹಣಕಿ, ನೀನು ಉಟ್ಕೊಂಡ ನನ್ನ ಪಡಿಕೆ. ಮಂದಿ ಮಣಿಯಾಗ ಹಾಕತಿ ಹಣಕಿ, ನೀನು ಉಟ್ಕೊಂಡ ನನ್ನ ಪಡಿಕೆ.
ಏ ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಎಷ್ಟೋ ಮಂದಿ ಹೋಗ್ಯಾರ ಬೇಕೆ. ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ.
ಏ ಸೃಷ್ಟಿಗೆ ನಾನೆಂತಾಕಿ, ಮೂರು ರೂಪಾನು ನಾ ತೊಟ್ಟಕ್ಕೆ. ಏನು ಇಲ್ಲದಾಗ ನಾ ಎತ್ತಾಕಿ, ಎಲ್ಲ ಹುಟ್ಟಿಸುದಕ್ಕ ಲೆಕ್ಕ ಹಾಕಿ. ಎಲ್ಲ ಹುಟ್ಟಿಸೇನಿ, ಎಲ್ಲ ಹುಟ್ಟಿಸೇನಿ ಕೇಳ ನನ್ನಿಂದ, ಎಲ್ಲ ಹುಟ್ಟಿಸೇನಿ ಕೇಳ ನನ್ನಿಂದ, ಎಲ್ಲ ಹುಟ್ಟಿಸೇನಿ ಕೇಳ ನನ್ನಿಂದ, ಎಲ್ಲ ಹುಟ್ಟಿಸೇನಿ ಕೇಳ ನನ್ನಿಂದ.
ಏ ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ. ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿನಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ.
ಏ ಸೃಷ್ಟಿಗೆ ನಾನೆಂತಾಕಿ, ಮೂರು ರೂಪಾನು ನಾ ದೊಡ್ಡಕ್ಕೆ. ಏನು ಇಲ್ಲದಾಗ ನಾ ಎತ್ತಾಕಿ, ಎಲ್ಲ ಹುಟ್ಟಿಸುದಕ್ಕ ಲೆಕ್ಕ ಹಾಕಿ. ಎಲ್ಲ ಹುಟ್ಟೇತಿ, ಎಲ್ಲ ಹುಟ್ಟೇತಿ ಕೇಳ ನನ್ನಿಂದ, ಎಲ್ಲ ಹುಟ್ಟೇತಿ ಕೇಳ ನನ್ನಿಂದ, ಎಲ್ಲ ಹುಟ್ಟೇತಿ ಕೇಳ ನನ್ನಿಂದ, ಎಲ್ಲ ಹುಟ್ಟೇತಿ ಕೇಳ ನನ್ನಿಂದ.
ಏ ಬಂದು ನನ್ನ ಕೆಣಕ ಹೋಗಬ್ಯಾಡ ತಿನಕ, ಬಂದು ನನ್ನ ಕೆಣಕ ಹೋಗಬ್ಯಾಡ ತಿನಕ, ಬಾಳ ಮಂದಿ ಹೋಗ್ಯಾರ ಬೇಕೆ. ಬಂದು ನನ್ನ ಕೆಣಕ ಹೋಗಬ್ಯಾಡ ತಿನಕ, ಬಾಳ ಮಂದಿ ಹೋಗ್ಯಾರ ಬೇಕೆ.
ಏ ಹೆಚ್ಚಂದ ಹೊಡಿಬೇಡ ಡರ್ಕಿ, ಕಲ್ಪದ ಹೆಸರನ್ನ ಹೇಳಕ್ಕೆ.
ಹದಿನೇಳು ಅವತಾರನ ತಟ್ಟಕಿ ನಾ ಹೇಳ್ತೀನಿ ಪುರಾಣ ಹುಡುಕಿ. ನೀ ಕುಂಡ ಬ್ಯಾಡ ನೀ ಕುಂಡ ಬ್ಯಾಡ ಗೋಣ ಹಾಕಿ ನೋಡಿ ಆಗ ಬ್ಯಾಡ ನೀ ಕೊಬ್ಬಕ್ಕೆ. ನೀ ಕುಂಡ ಬ್ಯಾಡ ಗೋಣ ಹಾಕಿ ನೋಡಿ ಆಗ ಬ್ಯಾಡ ನೀ ಕೊಬ್ಬಕ್ಕೆ.
ಏ ಬಂದ ನನ್ನ ಕನಕ ಹೋಗಬ್ಯಾಡ ತಿನಕ, ಬಂದ ನನ್ನ ಕನಕ ಹೋಗಬ್ಯಾಡ ತಿನಕ, ಬಾಳ ಮಂದಿ ಹೋಗ್ಯಾರ ಬೇಕೆ. ಬಂದ ನನ್ನ ಕನಕ ಹೋಗಬ್ಯಾಡ ತಿನಕ, ಬಾಳ ಮಂದಿ ಹೋಗ್ಯಾರ ಬೇಕೆ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿಯನ ಕೋಡ ಚೋರು. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿಯನ ಕೋಡ ಚೋರು.
ಪಟ್ಟಿ ಅಂಗಡಿ ಪಾರ ಇಟ್ಟಿದೇನದಾರೋ ಇತ್ತಾರ ಕೊಡ ತೋರೋ. ಪಟ್ಟಿ ಅಂಗಡಿ ಪಾರ ಇಟ್ಟಿದೇನದಾರ ಇಟ್ಟಿರ ಕೊಡ ತೋರೋ.
ಯಾಕಂದ್ರ ತಮ್ಮ ಹುಡುಗ ಕೇಳ್ತಾನ ಹಿಂಗ, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು, ಇಟ್ಟಿ ಅಂದ್ರ ಕೋಡ ಒಂದ ಚೂರು ಅಂತ ಕೇಳ್ತಾನ ನಾವು.
ಹಂಗ ಹೌದ. ಕೇಳಾಕ ನಿನಗ್ ನಾಚಿಕ್ ಬರ್ಬೇಕು ಒಂದು ಚೂರು ಅಂತ ನಾ ಹೇಳ್ತೀನಿ.
ಹೌದಿಲ್ಲ? ಕೇಳಾಕ ಅವ್ರ ನಾಚುದಿಲ್ಲ.
ಹೌದ್ ಹೌದ್
ಗಂಡ ಹಾಡವ್ರಂತಿ ಮೊದಲೇ ಹೆಣ್ಣು ಹಾಡಾರ್ತಕ್ಕ ದಾರು ಕೇಳಾಕ ಒಟ್ಟ ನಾಚುದಿಲ್ಲ.
ಹೆಂಗ್ಸರ್ ಕೇಳಾಕ ನಾಚಿಕ್ ಬರ್ಬೇಕು ಅವ್ರು.
ಹೆಂಗಸರ್ತಕ್ಕ ದಾರು ಕೇಳಾಕ ನಾಚುದಿಲ್ಲ.
ಹೌದ.
ಯಾಕಂದ್ರ ತಮ್ಮ ಇವತ್ತು ಮೊಟ್ಟ ಮೊದಲಕ್ಕ ಸೆರೆ ತಯಾರು ಮಾಡೋದಕ್ಕೆ ನಮ್ಮ ಹೆಣ್ಣು ಮಗಳದಾಳ.
ಯಾಕ್ರಿಪ್ಪ? ಹೌದ.
ಏಜ ಇಲ್ಲಿ ಕೇಳಿಲ್ಲ ಹೇಳ್ತಾನ ನಿನಗ.
ಐ ನೋಡತ್ತ ನೋಡ.
ಹಾ ಐನೇನ್ ನೋಡ್ತಿ, ಮೊಟ್ಟ ಮೊದಲಕ್ಕ ಸೆರೆ ತಯಾರು ಮಾಡೋದಕ್ಕೆ ನಮ್ಮ ಹೆಣ್ಣು ಮಗಳದಾಳ.
ಹೌದ.
ನಿನಗೆ ಸೆರೆ ಕುಡಿಯಾಕ ಕಲಿಸಿದಕ್ಕೆ ನನ್ನ ಹೆಣ್ಣು ಮಗಳದಾಳ. ಮತ್ತ ನೀ ನನ್ನ ತಕ್ಕ ದಾರು ಕೇಳೋದು ಎಂತ ದೊಡ್ಡ ಮಾತ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು, ಬಾ ಒಂದಿಟ್ಟು ಕುಡಿಯಕ್ಕೆ.
ಹಾ ಒಂದಿಟ್ಟು ಕುಡಿಯಕ್ಕೆ ಬಾ ದಾರು.
ಯಾರು?
ನಿನ್ನ ಕರ್ದ ಕೆರೆದ ಕರ್ಕೊಂಡ್ ಕೂತ್ ನಿನಗ ದಾರು ಕುಡಿಸೇನ್ಯ, ಹೌದಿಲ್ಲ?
ಹೌದ್ ಹೌದು ಹೌದು.
ಈಗ ನಾ ದಾನ ತಕ್ಕ ದಾರು ಕೇಳತ್ತಿದಿ, ನಾ ನಿನಗೇನು ಕೊಡ್ತೇನ?
ಏನ್ರಿಪ್ಪ?
ಬ್ಯಾಂಡ್ರಿ ಅಂಗಡಿ ಬೀರ ಇಟ್ಟಿಲ್ಲ ನಾ ದಾರು ಅದಾವ ನೋಡ ಗುಟ್ಟ ಕಾಟಾರು. ಬ್ಯಾಂಡಿ ಅಂಗಡಿ ಬೀರ ಇಟ್ಟಿಲ್ಲ ನಾ ದಾರು ಅದಾವ ನೋಡ ಗುಟ್ಟ ಕಾಟಾರು.
ಇಟ್ಟಿದೇನದಾರೋ ಬಟ್ಟಿ ಅಂಗಡಿ ಪಾರೋ ಇಟ್ಟಿದೇನದಾರೋ ಇದ್ದಾರ ಕೋಡ ತೋರೋ. ಬಟ್ಟಿ ಅಂಗಡಿ ಪಾರೋ ಇಟ್ಟಿದೇನದಾರೋ ಇದ್ದಾರ ಕೋಡ ತೋರೋ.
ಯಾಕಂದ್ರ ತಮ್ಮ,
ಗುಟ್ಕಾ ಸ್ಟಾರ್ ಹವಾರ ಹವಾರ ಹೋಗಿ ಹಾಳಾಗಿ.
ಹೌದಿಲ್ಲ?
ಹೌದು ಹೌದು.
ಯಾಕಂದ್ರ ಒಂದು ಮಾತು ಬಾಳ ಚಂದ ಹೇಳಿದ ತಮ್ಮ.
ಹೆಂಗ್ರಿಪ್ಪ?
ಇವತ್ತ ಚೆನ್ನಮ್ಮನಂತ ತಾಯಿ ಇರ್ಬೇಕು ಮಕ್ಕಳನ್ನ ಸಲುವಾಗಿ, ಮತ್ತ ಒಣಕಿ ಹಿಡಿಯಕಿ ಹೆಣ್ಣು ಮಗಳು ಇರ್ಬೇಕಂತ ಹೇಳಿದಿ.
ಹೆಂಗ? ಹಾಡಾನ ಹಾಡ್ ಬಾಳ ಮನಸ್ಸು ಬಂದೈತೆ ಅವ್ರಿಗೆ.
ಹಾ, ಅವ ಕೇಳ್ತಾನ ನನ್ನ ಗಂಡ, ನಿನಗ ಒಣಕಿನ ನಿನ್ನ ಕೈಯಾಗ ಸಿಗ್ತಾನ, ನಿನಗ ಬ್ಯಾರೆ ಏನು ಸಿಗ್ಲಿಲ್ಲ ನಾ ಅಂತ ಕೇಳ್ತಾನ.
ಏನ್ ಕೇಳ್ತಾನ್ರಿಪ್ಪ? ಹೌದೌದ್ರಿಪ್ಪ.
ಹೌದ್ರೇ ಹುಡುಗ?
ಮಡಿಕಿನ ಸಿಕ್ಕೈತಿ ನಿಮ್ಗೆ ಜಲ್ಸಾಕ.
ಹೌದಿಲ್ಲ?
ಹೌದ.
ಈ ಒಣಕಿ ಸುದ್ದಿ ನಿನಗ್ ಹೇಳ್ತಾನ ಕೇಳಿಲಿ.
ಹೆಂಗ್ರಿಪ್ಪ?
ಹೌದಿಲ್ಲ?
ಹಾ.
ನನ್ನ ತಾಯಿ ಒಂಬತ್ತು ತಿಂಗಳು ಒಂಬತ್ತು ದೂಸ ತಗೊಂಡ ಒತ್ತು ಹೆತ್ತ ಧರಣಿಗೆ ತಂದಕ್ಕೆ ನನ್ನ ತಾಯಿ ಅದಾಳ.
ಅದಾಳ್ರಿಪ್ಪ.
ಹೌದಿಲ್ಲ?
ಹಾ.
ಒಂಬತ್ತು ತಿಂಗಳ ಒಂಬತ್ತು ದೂಸ ತಗೊಂಡ ಈ ಧರಣಿಗೆ ತರಬೇಕಾದ್ರ ನಮ್ಮ ತಾಯಿ ಅನ್ನಕ್ಕಿ ಹೆಚ್ಚಿನಕ್ಕಿದಾಳ.
ಹೌದ. ಅದಾಳ್ರಿಪ್ಪ.
ಹೌದಿಲ್ಲ?
ಹಾ.
ನಮ್ಮ ತಾಯಿ ಅನ್ನಕ್ಕಿ ಹೆಚ್ಚಿನಕ್ಕಿದಾಳು.
ಹೌದ.
ನಿನ್ನ ಜಾಪಾನ ಮಾಡಕ್ಕೆ ನನ್ನ ತಾಯಿ, ನಿನ್ನ ಗೊನ್ನಿ ತೆಗ್ಯಾಕಿ ನಿನ್ನ ತಾಯಿ, ನಿನ್ನ ಉಣಸಾಕಿ ನನ್ನ ತಾಯಿ, ನಿನ್ನ ಮುಕುಳಿ ತಳಕಿ ನನ್ನ ತಾಯಿ, ನಿನ್ನ ಅಡ್ಡಿ ಕೆಡವಿ ಗಸ್ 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 ನಿನ್ನ ಡಬ್ಬ ಚಿತ್ತ ಕೆಡವಿ ನಿನ್ನ ತಿದ್ದು ತೀಡಿ ಚಂದ ಮಾಡ್ದಕ್ಕೆ ನಮ್ಮ ತಾಯಿ ಅದಾಳ.
ಹೌದ. ಹೌದೌದು. ಮಸಾಜ್.
ಹೌದಿಲ್ಲ?
ಹೌದು.
ನಮ್ಮ ತಾಯಿ ನಿನ್ನ ಎಲ್ಲಾರ ಡಬ್ಬ ಕೆಡವಿ ತಿಕ್ಕಲಿಕ್ಕ ನಿನ್ನ ಕಪಾಳ ಹಣಮಾಪಾಕಿತ್ತ.
ನಿನ್ನ ಮಸಾಜ್ ಮಾಡ್ದಕ್ಕೆ ನಮ್ಮ ಆಯ್ದ.
ಒಂಬತ್ತು ತಿಂಗಳು ಹೊತ್ತಕ್ಕೆ ನನ್ನ ತಾಯಿ ದೊಡ್ಡಕ್ಕಿದಾಳ. ನಿನ್ನ ಧರಣಿಗೆ ತಂದು ನಿನ್ನ ಲಾಲನ ಪೋಷಣೆ ಮಾಡಿ ನಿನ್ನ ತಿಕ್ಕಿ ತೀಡಿ ನಿನ್ನ ಸುದ್ದ ಮಾಡಬೇಕಾದ್ರ ನನ್ನ ಹಡದಂತ ತಾಯಿ ಹೆಚ್ಚಿನಕ್ಕಿದಾಳ ಎಬಡಿ.
ಹೌದ. ಅದಾಳ್ರಿಪ್ಪ.
ಹೌದಿಲ್ಲ?
ಹೌದ.
ಹಡದಂತ ತಾಯಿ ಇದ್ದಕ್ಕಿ ಹೆಚ್ಚಿನಕ್ಕಿದಾಳು. ನನ್ನ ತಾಯಿ ಹಡದ ಕೆರಿಂದ ನಿನ್ನ ಎಲ್ಲಿ ಬೇಕ ಅಲ್ಲಿ ಹನಿ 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 ಎಣ್ಣೆ ಬಿಟ್ಟಾಳ ನಿನಗ.
ಬೆಸ್ಟಾಳ್ರಿಪ್ಪ.
ಹೌದಿಲ್ಲ?
ಹೌದು.
ನಿನಗೆ ಎಲ್ಲಿ ಬೇಕ ಅಲ್ಲಿ ಹನಿ ಹನಿ ಎಣ್ಣೆ ಬಿಟ್ಟು ಕೆರಿಂದ ನಿನ್ನ ತಿಕ್ಕಿ ತೀಡಿ ಕೆರಿಂದ ನಿನ್ನ ಚಂದ ಮಾಡಿ ಟೇಜಿಗೆ ನಿಂದ್ರಸ್ಬೇಕಾದ್ರ ನನ್ನ ತಾಯಿ ಕಾರಣ ಅದಾಳ.
ಹೌದು. ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ನನ್ನ ತಾಯಿ ಎಲ್ಲಾರ ತಿಕ್ಕಲಿಕ್ಕ ನೀನು ಬಿದ್ದಲ್ಲೇ ಗಡಿಲ್ಲ ಅಂದ್ರ ನೀ ಹಣಮಪ್ಪನಿಗತ್ತೆ ವಾಂಕಾಗಿ ಹೊಕ್ಕಿದೀನಿ.
ನಿನ್ನ ದುಬ್ಬು ಅಲ್ಲಿಗೆ ಹೋಗ್ತೈತಿ ಎಣ್ಣೆ ಬಿಡ್ಲಿಕ್ಕಂದ್ರ.
ಹಾ, ಎಣ್ಣೆ ಬಿಡದಕ್ಕ ನೀನು ಡುಬ್ಬು ಒಣಗಿ ಹೊಕ್ಕಿತ್ತ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ಇವತ್ತು ಲಾಲನ ಪೋಷಣೆ ಮಾಡಿ ನೀನ್ ಅಡ್ಡಿ ಕೆಡಿ ಬಾಯ ಕೊಟ್ಟಕ್ಕೆ ನಮ್ಮ ಅವ್ವದಾಳ.
ಹೌದು.
ಹೌದಿಲ್ಲ? ನಿನ್ನ ಹಾ ಅಡ್ಡಿ ಕೆಡಿ ನಮ್ಮ ಅವ್ವ ಬಾಯ ಕೊಟ್ಟಾಗ ನೀನು ಹೊಟ್ಟೆ ತುಂಬೈತಿ.
ಅವಾಗ ಹೊಟ್ಟೆ ತುಂಬೈತಿ. ಅವಾಗ ಗಪ್ ಮಣಿಗೇದಿ ಬಾವಾ.
ಅವಾಗ ನೀ ಗಪ್ಪು ಮಣಗೇದಿ.
ಹೌದ್ ಹೌದ್ರಿಪ್ಪ.
ಹಡದಗಳೇ ನಿಮ್ಮ ಅಪ್ಪನ ಕೈಯ ಕೊಟ್ರ ನೀ ಗಪ್ಪು ಮಣಗಿಲ್ಲ.
ಹಾ.
ನನ್ನ ತಾಯಿ ಬರತಕ್ಕ ಜಿಗದಾಡತ್ತದಿ. ನನ್ನ ತಾಯಿ ಬಂದ ಅಡ್ಡಿ ಕೆಡಿ ಬಾಯಾಗ ಕೊಟ್ಟಾಗ ನಿನಗ್ ನಿದ್ದೆ ಹತ್ತೈತಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಹೀಗ ನಿಮ್ಮ ಅಪ್ಪಗೆ ಎಲ್ಲಾರ ತಾಕತ್ತೈತೇನ?
ಅವನ್ ತಾಕತ್ತ.
ನಿಮ್ಮ ಅಪ್ಪಗೆ ಹೆಂಗ ತಾಕತ್ತಿತ್ತಂದ್ರ ಮುಂದಿನ ಸಂದಿಗೆ ಬಂದು ಹೇಳ, ನಾನ್ ನಿನಗೆ ಹೇಳಾಕ ರೆಡಿ ಅದನಿ.
ಹೌದೌದ. ಅವ ಹಡದ್ ಅವನ ಕೈಯಾಗ ಕೊಡ್ಲ.
ಹಾ, ಯಾಕಂದ್ರ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಮಾಡ್ಕೊಂಡ, ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಮಾಡ್ಕೊಂಡ ಹಾದಿ ಹಿಡಿದು ಹುಚ್ಚತ್ತಿ ಹೊಂಟ್ರುನು ಅವನ ಹಿಡದ್ ತಂದ ಮನ್ಯಾಗ ಇಟ್ಟ ಕೆರಿಂದ ಅವನ ಜೋಡ ಜನ್ಮ ಮಾಡ್ಯಾಳ.
ಏನ್ ಮಾಡ್ಯಾಳ?
ಭೂಮಿ ತಲೆ ಮ್ಯಾಲ ಪತಿವರ್ತಿ ಹೆಣಮಗಳ ಅನ್ನೋದು ಕೀರ್ತಿ ಉಳಿಸ್ಯಾಳ.
ಹೌದಾ?
ಹೌದಿಲ್ಲ? ಸತ್ಯವಾಗಿ ಸಾವಿತ್ರಿ ದೇವಿ ಸತ್ತ ಗಂಡನ ಪ್ರಾಣ ಹೊಳೆ ಪಡೆದಾಳ, ಪತಿವರ್ತಿ ಹೆಣ್ಮಗಳತ್ತ ಭೂಮಿ ತಲೆ ಮ್ಯಾಲ ಕೀರ್ತಿ ಉಳಿಸ್ಯಾಳ.
ಉಳ್ದದ್ರಿಪ್ಪ.
ಹೌದಿಲ್ಲ? ಕಡ್ಲಿ ಮಟ್ಟಿ ಕಾಶಿಬಾಯಿ ತನ್ನ ಕೂಸಿನ ಪ್ರಾಣ ಕೊಟ್ಟಾಳ ಕರೆ ತನ್ನ ಶೀಲ ಹಾಳು ಮಾಡ್ಕೊಂಡಿಲ್ಲ ಗಬ್ರು.
ಗಬ್ರು ಗಬ್ರು.
ತನ್ನ ಕೂಸಿನ ಪ್ರಾಣ ಕೊಟ್ಟಾಳ ಕರೆ ತನ್ನ ಶೀಲ ಹಾಳು ಮಾಡ್ಕೊಂಡಿಲ್ಲ. ಭೂಮಿ ಒಳಗ ಮಾನವಂತಿಯಾಗಿ ಹೆಸರು ಗಳಿಸ್ಯಾಳ.
ಇವ್ರೇನ್ ಗಳಿಸ್ಯಾರ?
ನಿಮ್ಮ ಅಪ್ಪ ಏನ್ ಗಳಿಸ್ಯಾನು?
ಇವ್ರ ಗಟ್ಟರ ದಂಡಿ ಬೀಳುದು ಗಳಿಸ್ಯಾರ, ದೋತ್ರ ವೈರ್ ಮಾಡ್ಕೊಂಡ.
ನಿಮ್ಮ ಅಪ್ಪ ಒಂದ್ ನೈಟಿ ಕುಡುದ ರೋಡ್ ದಂಡಿಗೆ ಬಿದ್ರ ಮ್ಯಾಲ ಹಂದಿ ಹಾದು ಹೋದ್ರ ನಿಮ್ಮ ಅಪ್ಪ ಕಬರ್ ಇರಂಗಿಲ್ಲ, ನಿಮ್ಮ ಅಪ್ಪಗ ಅರುಣ್ ಇರಂಗಿಲ್ಲ, ನಿಮ್ಮ ಅಪ್ಪ ಕಬರು ಇರಂಗಿಲ್ಲ.
ಹೌದ್ರಿಪ್ಪ. ಅಂತ ಇವ್ರ ಕೀರ್ತಿ.
ಅಂತದ್ ನೀವು ಕೀರ್ತಿ ಬೆಳಸಾವ್ರ.
ಹೌದೌದ್ರಿ.
ಹೌದಿಲ್ಲ?
ಹೌದ.
ಇವತ್ತು ದಂಡಾಪುರ ಹಿರಿಯರ ನಿನಗ ನನಗ ಕೂಡಿ ಗಂಟ್ ಹಾಕ್ಯಾರ.
ಹೌದಾ?
ನೀ ನನ್ನ ಮುಟ್ರು ಬತ್ತು, ನನ್ನ ಹತ್ತಕ್ಕೆ ಬಂದ್ರು ಬತ್ತು, ನೀ ದೂರ ಬಿದ್ರು ಬತ್ತು, ನೀನ್ ಕರ್ಕೊಂಡ್ ನಾ ಬಾಳೆ ಮಾಡ್ತು, ಚಂದಂಗ ಬಾಳೆ ಮಾಡ.
ಗಂಟ ಹಾಕ್ಯಾರ ಕರೆ, ಗಂಟ ಬಿಚ್ಕೊಂಡ್ ಹೊಂಟಾನ ಅವ.
ಹಾ, ಹೌದಿಲ್ಲ?
ಗುಂಡವಾದ.
ಹಾ, ಯಾಕಂದ್ರ ಇವತ್ತಿಬ್ರು ಕೂಡಿ ಬಾಳೆ ಚಂದಂಗೆ ಮಾಡಿ ತೋರ್ಸುನು.
ಹೌದಾ?
ಗಂಡ ಹೆಂಡತಿ ಜಗಳ ಉಂಡು ಮಣಗುತ್ತಕ್ಕ ಅಂತ. ಹೌದಿಲ್ಲ?
ಹೌದಾ?
ಈ ಹೆಣ್ಣ ಗಂಡ ಹಾಡಿಕೆ ಹೊತ್ತು ಮುಣುಗುತ್ತಕ್ಕ ಅಂತ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ನೀನು ನನ್ನ ಕೂಡಿ ಮಕ್ಕಳನ್ನು ಹಡಿಬೇಕಾಗ್ಯದ, ನೀನು ನನ್ನ ಕೂಡಿ ಚೆನ್ನಾಗಿ ದೈವಕ್ಕೂ ತಿಳಿಸಿ ಹೇಳ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ.
ಅದಕ್ಕ ಇದ್ದಂತ ಹೆಂಡತಿನ ಮಾಡ್ಕೊಂಡ ಕಾಮಗ ಜನ್ಮ ಮಾಡಿದ ನಿನ್ನ ಪರಿಸ್ಥಿತಿ ಹಿಂಗ ಬರಂಗಿಲ್ಲ.
ಹೆಂಗ್ರಿಪ್ಪ?
ಇಲ್ಲ ಅಂತಂದ್ರ ಗೊಲಬಾಯಿ ರೇಖಾ ಅಂದ್ರ ದುರ್ಗೋನ್ ಬಡ್ತಿದ್ದಂಗ.
ಅದು ಹೆಂಗ್ರಿಪ್ಪ?
ಹೆಂಗ ಗೊತ್ತೇನ?
ಕಾಮಗ ಬಾಳೆ ಮಾಡ.
ಸುಮ್ಮನೆ ಇರಬಾರದೇನೋ ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನೋ, ಸುಮ್ಮನೆ ಇರಬಾರದೇನೋ ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನೋ.
ಸುಮ್ಮನಿರಬಾರದೇನೋ ನನ್ನ ಆಟನ ಮಗನ, ಸುಮ್ಮನಿರಬಾರದೇನೋ, ಸುಮ್ಮನಿರಬಾರದೇನೋ ನಿನ್ನ ಆಟನ ಮಗನ, ಸುಮ್ಮನಿರಬಾರದೇನೋ.
ಏ ಸೀರೆ ತಗೊಂಡಪ್ಪ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ,
ಸೀರೆ ತಗೊಂಡಪ್ಪ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಹೆಂಗ್ರಿ ನಮ್ಮ ಹೋಗ್ಕೊಡ್ರ ನಮ್ಮ ಹೋಗ್ಕೊಡ್ರ ಮದ್ವಿ ಮಾಡತ್ತೇಳಿ ಇಂಥ ಗಂಡಗ ಗಂಟ ಹಾಕಿರಿ.
ಹೆಂಗ್ರಿಪ್ಪ?
ಗಂಡ ನೋಡ್ತೀಯ ಊರ್ ಮುಂದಿನ ದುರ್ಗನ್ ಕ್ವಾಣಾಗ್ಯಾನ.
ನೇತ್ಯನ ಹಿಗ್ಗುದು, ಜ್ವಾಳ ತಗೊಂಬಾನ ಓಡುದು.
ಹೌದಿಲ್ಲ? ಈ ನಮ್ಮ ಅಪ್ಪಗಳ ಮಾಡ್ಕೋರ ನನ್ನ ಮಗಳ ಗೋವಿಂದ ಕಪ್ಪದಾಗ ಹುಡುಗ ಚಂದ ಅದಾನ ಅಂತೇಳಿ ಗಂಟ ಹಾಕಿರು.
ಹಾಕ್ರು.
ನಮ್ಮ ಅವ್ಗಳರ ಅಳ್ಯಾನ್ ನೋಡ್ಬೇಕಲ್ಲ, ನಾ ಅವು ಕೇಳ್ಯಾ ನನ್ನ ಸನೇಕ ಬರುವಲ್ಲ.
ನೋಡ್ಬೇಕಲ್ಲ ಮತ್ತ. ಹೌದ್ ಹೌದು, ಬರ್ತಾನ ತೋರಿ ಹೊತ್ತು ಹೊನ.
ಹೌದಿಲ್ಲ? ಹಾ, ಏಂತ ನಾನ ಹಿರಿ ಹಿರಿ ಹಿಗ್ತಿದತ್ತ, ಜ್ವಾಳ ನನ್ನ ಬಗ್ತಿದತ್ತ.
ಜ್ವಾಳ ಓಣಿ ಹಿಡಿದು ಓಡ್ತಿದ್ದ ಪದ ಪದ.
ಹೌದಿಲ್ಲ?
ಹೌದು.
ಸುಮ್ಮನೆ ಇರಬಾರದೇನೋ ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನೋ, ಸುಮ್ಮನೆ ಇರಬಾರದೇನೋ ನನ್ನ ಹಾಟನ ಮಗನ, ಸುಮ್ಮನೆ ಇರಬಾರದೇನೋ.
ಏ ಸುಮ್ಮನಿರಬಾರ್ದೇನೋ ನಿನ್ನ ತುಡುಗವನು ಸುಮ್ಮನಿರಬಾರ್ದೇನೋ, ಸುಮ್ಮನಿರಬಾರ್ದೇನೋ ನಿನ್ನ ಚಂದ ಮಾಡ್ಲಿ ಸುಮ್ಮನಿರಬಾರ್ದೇನೋ.
ಏ ಸೀರೆ ತಗೊಂಡ್ ಬಾ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಬೇರೆ ತಗೊಂಡಪ್ಪ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಏ ಸೀರೆ ತಗೊಂಡ ಬಾ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಬೇರೆ ತಗೊಂಡಪ್ಪ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಏ ಮನ್ಯಾಗ ಮುಟ್ಟಿಗೆ ಜ್ವಾಳ ಇಲ್ಲ, ಮನ್ಯಾಗ ಮುಟ್ಟಿಗೆ ಜ್ವಾಳ ಇಲ್ಲ, ಗಟ್ರ ದಂಡಿಗೆ ಬೀಳತಾನ ಸುಮ್ಮನ. ಏ ಸುಮ್ಮನ ಇರಬಾರದೇನು ನಿನ್ನ ಗ್ವಾಡಿಗೆ ಬಡಿಲಿ ಗೂಟಕ ಬಡಿಲಿ, ಸುಮ್ಮನ ಇರಬಾರದೇನು, ಸುಮ್ಮನ ಇರಬಾರದೇನು ನಿನ್ನ ಗ್ವಾಡಿಗೆ ಬಡಿಲಿ ಗೂಟಕ ಬಡಿಲಿ, ಸುಮ್ಮನ ಇರಬಾರದೇನು.
ಏ ಸುಮ್ಮನಿರಬಾರ್ದೇನೋ ನಿನ್ನ ಗ್ವಾಡಿಗೆ ಕುಡಿಸ್ಲಿ ಸುಮ್ಮನಿರಬಾರ್ದೇನೋ, ಸುಮ್ಮನಿರಬಾರ್ದೇನೋ ನಿನ್ನ ಉರ್ಲ ಹಾಕ್ಲಿ ಸುಮ್ಮನಿರಬಾರ್ದೇನೋ.
ಯಾಕಂದ್ರ ಕರ್ಕೊಂಡ್ ಬಾಳೆ ಮಾಡಿದಿ ಗೊಲ್ಬಾಯ ರೇಖಾ ಹಾದಿ ಹಿಡಿತಾಳಕ್ಕಿ.
ಯಾಕ್ರಿಪ್ಪ? ಹಾ, ಹೌದು ಹೌದು.
ಅದಕ್ಕೆ ಹೇಳ್ತಾರ ತಮ್ಮ ಅವ್ರ, ಇವತ್ತ ಮಾಡ್ಕೊಂಡಂತ ಹೆಂಡತಿಗಿ ಗಂಡನ ದೇವ್ರತ್ತ, ಮಾಡ್ಕೊಂಡಂತ ಹೆಂಡತಿಗಿ ಗಂಡನ ದೇವ್ರತ್ತ.
ಹೆಂಗ್ರಿಪ್ಪ? ಹೌದು ಹೌದು.
ಇವತ್ತ ಅವನು ಮಾಡ್ಕೊಂಡಿವು ನಮಗ್ ಮುಕ್ತಿ ಸಿಕ್ಕತ್ತ, ಇವತ್ತ ಅವನು ಮಾಡ್ಕೊಲಿಕ್ಕ ನನಗ್ ಮುಕ್ತಿ ಸಿಗಂಗಿಲ್ಲತ್ತ.
ಹೌದು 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 ಹೌದು.
ಹೌದಿಲ್ಲೋ? ಯಾಕಂದ್ರ ತಮ್ಮ ಹುಡುಗ ಬಾಳ ಶಾನೆ ಅದ ನಾವ.
ಶಾನ್ಯಾರ್ದಾರಿಪ್ಪ.
ಹಾ, ಮುಂದಿನ ಸಂದಿಗಿ ಹೆಂಗ ಜಿಗಿತಾನ, ಹೆಂಗ ಜಿಗದಾಡ್ತಾನ, ಹೆಂಗ ಕುಣದಾಡ್ತಾನೋ ಕಾದು ನೋಡಿ ಕುಸ್ತಿ ಹಿಡ್ಯಾಕ ಬರ್ತದ ತಮ್ಮ.
ಹೌದ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಇನ್ನೊಂದು ಮಾತ ಅಲ್ಲೇ ಬಿಟ್ಟಿವ್ ನಾವು.
ಯಾಕ್ರಿಪ್ಪ? ಯಾನು?
ಹೌದಿಲ್ಲ? ಇವತ್ತ ಮದ್ಯಪಾನ ಅನ್ನೋದ ಹೆಣ್ಣು ಮಗಳ ತಯಾರು ಮಾಡ್ಯಾಳು ಖರೆ ಐತಿ.
ಹೌದು ಹೌದು.
ಹೌದಿಲ್ಲ? ಯಾಕಂದ್ರ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿದಂದ್ರ ಕೂಡ ಒಂದು ಚುರುವತ್ತು ಕೇಳಿದಿ.
ಹೌದ ಹೌದ
ಇವತ್ತ ನಿನ್ನಂತ ದೈತನವ ಬಾಳ ಕಾಟ ಕೊಡ್ತಿದ್ದ.
ಮಹಿಷಾಸುರ ದೈತನವ ದೇವಾನ ದೇವತೆಯರಿಗೆಲ್ಲ ಕಾಟ ಕೊಡ್ತಿದ್ದ.
ಹೌದು.
ಈ ದೇವತೆಯರಿಗೆಲ್ಲ ಕಾಟ ಕೊಡುವ ಹೊತ್ತಿನಾಗ ಈ ದೇವತೆಗಳಿದ್ದಾರ ಹೋಗಿ ದೇವಿಗೆ ಹೇಳಿದ್ರು, ದೇವಿ ನನಗ ಈ ಮಹಿಷಾಸುರ ದೈತನ ಬಾಳ ಕಾಡಕತ್ಯಾನು, ಬಾಳ ಕಾಟ ಕೊಡಕತ್ಯಾನು, ಇವನು ಏನಾರ ಮಾಡತ್ ಹೇಳಿ ದೇವತೆಗಳಿದ್ದಾರ ಹೋಗಿ ದೇವಿಗೆ ಹೇಳಿದ್ರು.
ಯಾನ್ ಹೇಳ್ತಾರು? ಹೌದು ಹೌದ್ರಿಪ್ಪ.
ದೇವಿಗೆ ಹೇಳಿದ ಬಳಕ ದೇವಿ ಹೇಳ್ತಾಳು, ನೀವ್ ಎಲ್ಲಾರು ಹಿಂದ್ ಸರ್ಕೋರಿ, ನೀವ್ ಎಲ್ಲಾರು ಹಿಂದ್ ಸರಿರಿ, ನಾವ್ ಒಬ್ಬಕ್ಕೆ ನೋಡ್ತನು ಅವನ ಆತ ಹೇಳಿದಳ.
ಯಾನ್ರಿಪ್ಪ? ಹೌದೌದು.
ನಾವ್ ಒಬ್ಬಕ್ಕೆ ನೋಡ್ತನ ಅವನಂತ ಹೇಳಿದಳು. ಅಲ್ಲಿ ಏನ್ ಮಾಡಿದಳು?
ಯಾನ್ರಿಪ್ಪ?
ಮದ್ಯಪಾನ ಅನ್ನೋದ ಹೆಣ್ಣು ಮಗಳ ದೇವತೆನ ತಯಾರು ಮಾಡಿದಳು.
ಹೌದೌದು.
ಹೌದಲ್ಲ? ಈ ಸೆರೆ ಅನ್ನೋದ ಮೊಟ್ಟ ಮೊದಲಕ್ಕೆ ಹೆಣ್ಣು ಮಗಳ ತಯಾರು ಮಾಡಿದಳು.
ಹೌದ.
ಸೆರೆ ಅನ್ನೋದು ಹೆಣ್ಣು ಮಗಳ ತಯಾರು ಮಾಡಿ ಸೆರೆ ಕುಡಿದಳು.
ಕುಡ್ದಳು.
ಸೆರೆ ಕುಡದ ಕೈಯಾಗ ಆಯೋಗ ಹಿಡ್ಕೊಂಡ ಇವೇನ ಕಾಟ ಕೊಡ್ತಿದ್ದ ಇವ ಮಹಿಷಾಸುರ ದೈತ ನಾವ, ಇವನು ಭೂಮಿ ತಲೆ ಮ್ಯಾಲ ಓಡಾಡ್ಸಿಳ ಇವನ.
ದೈತ ಓಡಾಡ್ಸಿ.
ಇವನು ಓಡಾಡ್ಸಿ ಕಡ್ಯಾಕತ್ತಳು. ಅಲ್ಲೇನು ಮಾಡಿದ?
ಯಾನ್ರಿಪ್ಪ?
ನಮ್ಮ ಅವ್ಗಂಜಿ ಇವ್ರ ಅಪ್ಪ ಭೂಮ್ಯಾಗ ಡಕ್ಕೊಂದಿದ್ದ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮ ಅವ್ಗಂಜಿ ನಿಮ್ಮ ಅಪ್ಪ ಭೂಮ್ಯಾಗ ಡಕ್ಕೊಂದಿದ. ಮ್ಯಾಲ ಜುಟ್ಟಟ್ಟ ಕಾಣ್ತಿದ್ದ ಅವನ.
ಹೌದು.
ಮ್ಯಾಲ ಜುಟ್ಟಟ್ಟ ಕಾಣು ಹೊತ್ತಿನಾಗ ಅಲ್ಲಿ ಏನ್ ಮಾಡಿದ? ಮ್ಯಾಲ ಜುಟ್ಟ ಕಾಣು ಹೊತ್ತಿನಾಗ ನಮ್ಮವ್ವ ಏನ್ ಮಾಡಿಳು? ಬಂದಕ್ಕಿನ ಜುಟ್ಟು ಹಿಡದ ಹಿಂಗ ಅಡ್ಡ ಕೆಡಿಳು.
ಹೌದಾ?
ಹಿಂಗ ಜುಟ್ಟು ಹಿಡದ ಹಿಂಗ ಎದ್ದೇಳು, ಅಡ್ಡ ಕೆಡಿಳು.
ಹೌದಾ?
ಕುತ್ತಿಗೆ ಮೇಲೆ ಕಾಲು ಕೊಟ್ಟು ಹರ ಅನಿಸ್ಯಾಳ.
ಹೌದಾ?
ಹಂಗ ಬಿಟ್ಟಿಲ್ಲ, ಕುತ್ತಿಗೆ ಮೇಲೆ ಕಾಲು ಕೊಟ್ಟ ದೈತನ ಹರ ಅನಿಸಳು.
ಹಂಗ ಬಿಟ್ಟಿಲ್ಲ.
ಹರ ಅನಿಸಿ ಭೂಮಿ ತಲೆ ಮೇಲೆ ಅವನ ಹಂಗ ಬಿಡ್ಲಿಲ್ಲ.
ಏನ್ ಮಾಡ್ತು?
ಅವ ದೈತನ ಮೈಯಾಗಿನ ತಗಲ ತಗದ ಪಣತಿ ಮಾಡಿದಳು.
ಹೌದಾ?
ದೈತನ ಮೈಯಾಗಿನ ತಗಲ ತಗದ ಪಣತಿ ಮಾಡಿದಳು. ಹೊಟ್ಯಾಗಿನ ಕಳ ತಗದ ಬತ್ತಿ ಮಾಡಿದಳು.
ಹೌದ್ರಿಪ್ಪ.
ಹೊಟ್ಯಾಗಿನ ಕಳ ತಗದ ಬತ್ತಿ ಮಾಡಿದಳು. ಮತ್ತ ಮೈಯಾಗಿನ ರಕ್ತ ತೆಗೆದು ಎಣ್ಣೆ ಮಾಡಿದಳು.
ಹೌದ್ ಹೌದು.
ಮೈಯಾಗಿನ ರಕ್ತ ತೆಗೆದು ಎಣ್ಣೆ ಮಾಡಿ ಒಂಬತ್ತು ದಿನ ಮಾನ್ಯಮಿ ದಸರಾ ನವರಾತ್ರಿ ಅನ್ನೋದು ನಮ್ಮ ಮೌನದಿಂದ ಬಂದೈತಿ.
ಹೌದ್ ಹೌದ್ರಿಪ್ಪ.
ಹೆಣ್ಣ ದೇವ್ರ ಮುಂದೆ ಗಂಡ ದೇವ್ರ ಮುಂದೆ ಬತ್ತಿ ಉರಿಬೇಕಾದ್ರ ನಮ್ಮ ಹೆಣ್ಣು ಮಗಳು ಏನ ಪವಾಡ ಮಾಡ್ಯಾಳ ನೋಡು.
ಹೌದಾ?
ಎನ್ನಾದ್ರೂ ಮೈಸೂರಾಗ ಮಹಿಷಾಸುರನ್ ದೈತ್ಯಂದ ಕೀರ್ತಿ ಮಾನ್ಯಮಿ ದಸರಾ ದಿನಾನ ನಡಿತೈತಿ.
ಹೌದಾ? ಹೌದ್ ಹೌದ್ರಿಪ್ಪ.
ಯಾಕಂದ್ರ ನಮ್ಮ ಹೆಣ್ಣು ಮಕ್ಕಳು ಮಾಡಿದ ಕೀರ್ತಿ ಭೂಮಿ ತಲೆ ಮೇಲೆ ಉಳ್ದಾವ.
ಉಳ್ದದ.
ನಿಮ್ಮ ಗಂಡ ಮಗ ಮಾಡಿದ ಭೂಮಿ ತಲೆ ಮೇಲೆ ಕೀರ್ತಿ ಏನ್ ಉಳ್ದೈತಿ ಮುಂದಿನ ಸಂಧಿಗೆ ಬಂದ ದೈವದಾರ ತಿಳಿಸ್ಕೊಡ.
ಹೇಳ್ತಾರ ತಗೋರಿ ಅವರು.
ಹೌದಿಲ್ಲ? ನಿಮ್ಮಪ್ಪ ದೊಡ್ಡವನದು ಗೊತ್ತಾಕತಿ, ಸಣ್ಣವನದು ಗೊತ್ತಾಕತಿ. ನಿಮ್ಮ ದೈವದ ಮುಂದ ನಿನಗೂ ಹೇಳ್ದಟ್ ರೊಕ್ಕ ಕೊಟ್ಟಾರ, ನನಗೂ ಹೇಳ್ದಟ್ ರೊಕ್ಕ ಕೊಟ್ಟಾರ.
ಕೊಟ್ಟಾರಿಪ್ಪ.
ದೈವದ ಮುಂದೆ ಏನಂತನದ ನನ್ನ ಗಂಡ ಹೇಳ್ತಾನ, ಬಾಳ ಶಾನೆ ಅದ ನಾವು.
ಹೇಳ್ತಾನ್ರಿಪ್ಪ.
ಹೌದಿಲ್ಲ?
ಹೌದ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿ ಅಂದ್ರ ಕೊಡ ಒಂದ ಚೋರು. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿ ಅಂದ್ರ ಕೊಡ ಒಂದ ಚೋರು.
ಬಾರೋ ಇಟ್ಟಿಗೆ ನಗರೋ ಇತರ ಕೊಡ ಪಟ್ಟಿಯಲ್ಲಿ ಪಾರ ಇಟ್ಟಿದೆ ನರರ ಇತ್ತಾರ ಕೊಡದರ.
ನೋಡಬ್ಯಾಡ ನೀ ಪಿಕಿ ಪಿಕಿ ಹಣಿಗೆ ಹನ್ನೆರಡ ಗಂಟ ಹಾಕಿ. ಏ ಉಳದೈತಿ ಹಿಂದಿನ ಬಾಕಿ, ಅದನ್ನ ತೀರಿಸಿ ಹಾಡೋ ಜಾಕಿ. ಹಿಂಗ ಕುಂಡ ಬ್ಯಾಡ ನೀ ಕುಂಡ ಬ್ಯಾಡ ಗೋಣ ಹಾಕಿ, ಕುಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ನೀ ಕುಂಡ ಬ್ಯಾಡ ಗೋಣ ಹಾಕಿ, ಕುಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ.
ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಎಷ್ಟೋ ಮಂದಿ ಹೋಗ್ಯಾರಬೇಕೆ. ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಬಾಳ ಮಂದಿ ಹೋಗ್ಯಾರಬೇಕೆ.
ಏನ್ ನೋಡಬ್ಯಾಡ ನೀ ಪಿಕಿ ಪಿಕಿ, ಹಣಿಗೆ ಹನ್ನೆರಡ ಗಂಟ ಹಾಕೆ. ಏ ಉಳದೈತಿ ಹಿಂದಿನ ಬಾಕಿ, ಅದನ್ನ ತೀರಿಸಿ ಹಾಡೋ ಜಾಕಿ. ಹೆಂಗ ಕುಂಡ ಬ್ಯಾಡ ಹೆಂಗ ಕುಂಡ ಬ್ಯಾಡ ಗೋಣ ಹಾಕಿ, ಕುಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ಹೆಂಗ ಕುಂಡ ಬ್ಯಾಡ ಗೋಣ ಹಾಕಿ, ಕುಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ.
ಏ ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಬಾಳ ಮಂದಿ ಹೋಗ್ಯಾರಬೇಕೆ. ಬಂದು ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಎಷ್ಟೋ ಮಂದಿ ಹೋಗ್ಯಾರಬೇಕೆ.
ಏ ಗೊಲಮಾವಿ ಊರಿನ ಹಡಕಿ, ನಾಡ ನಾಡಿಗೆ ಹೊಡೆದಂಗಡಿಕೆ. ಏ ಗೊಲಮಾವಿ ಲಕ್ಷ್ಮಿಗೆ ಬಂದು ರೆಕೋ ಯಾವತ್ತು ದೀಪ ಹಚ್ಚೆ. ಕಂದ ಪರಸಣ್ಣ ಕಂದ ಪರಸಣ್ಣ ಬರದನ ಕೇಕೆ, ನಾಡ ನಾಡಿಗೆ ಹೊಡೆದಂಗ ಢೆಕೆ. ಕಂದ ಪರಸಣ್ಣ ಹೊಡೆದನ ಕೇಕೆ, ನಾಡಿ ನಾಡಿಗೆ ಹೊಡೆದಂಗ ಢೆಕೆ.
ಏ ಬಂದ ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಬಾಳ ಮಂದಿ ಹೋಗ್ಯಾರ ಬೇಕೆ. ಬಂದ ನನ್ನ ಕೆಣಕೆ ಹೋಗಬ್ಯಾಡ ತಿಣಕೆ, ಎಷ್ಟೋ ಮಂದಿ ಹೋಗ್ಯಾರ ಬೇಕೆ.
ಏ ಗೊಲಮಾವಿ ಊರಿನ ಹಡಕಿ, ನಾಡ ನಾಡಿಗೆ ಹೊಡೆದಂಗ ಢೆಕೆ. ಏ ಗೊಲಮಾವಿ ಲಕ್ಷ್ಮಿಗೆ ಬಂದು ರೆಕೋ ತಪ್ಪದ ದೀಪ ಹಚ್ಚೆ. ಕಂದ ಪರಸಣ್ಣ ಕಂದ ಪರಸಣ್ಣ ಬರದನ ಕ್ಯಾಕೆ ನಾಡ ನಾಡಿಗೆ ಹೊಡೆದಂಗ ಡಿಕ್ಕೆ. ಕಂದ ಪರಸಣ್ಣ ಬರದನ ಚಾಕೆ ನಾಡ ನಾಡಿಗೆ ಹೊಡೆದಂಗ ಡಿಕ್ಕೆ.
ಏ ಬಂದ ನನ್ನ ಕೆಣಕ ಹೋಗಬ್ಯಾಡ ತಿನಕೆ, ಹೋಗ್ಯಾರ ತಿನಕೆ.